ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕಂತಿದ್ದೀನಿ. ಏನಂದರೆ, ನನಗೆ ಡೆಲಿವರಿ ಆಗಿಬಿಟ್ಟು 6 ಮಂತ್ ಆಗಿದೆ. ಏನು ಪ್ರಾಬ್ಲಮ್ ಅಂದರೆ, ನನಗೆ ಎದೆ ಹಾಲು ಕಟ್ಕೊಂಬಿಡುತ್ತೆ. ಅಂದರೆ ಇವಾಗ ಪಾಪುಗೆ ಫೀಡ್ ಮಾಡಿಸ್ತಾನೆ ಇರಬೇಕು. ಫೀಡ್ ಮಾಡಿಸೋದು 1 ಅವರ್ ಬಿಟ್ಬಿಟ್ರೆ ಎದೆ ಕಟ್ಕೊಂಬಿಡುತ್ತೆ. ಅಂದರೆ ಯಾವ ಥರ ಅಂದರೆ ಕಲ್ಲಾದಂಗೆ ಆಗಿಬಿಡುತ್ತೆ. ಇದಕ್ಕೆ ತುಂಬ ಡಾಕ್ಟರ್ಸ್ ಹತ್ರನೂ ಹೋಗಿದ್ದೀನಿ, ಎಲ್ಲರ ಹತ್ರ ಸಜೆಷನ್ ಕೇಳಿದ್ದೀನಿ, ಏನೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ. ಎಷ್ಟು ಅಂದರೆ ನನ್ನ ಮಗುಗೆ ಫೀಡ್ ಮಾಡಿಸ್ತಾನೆ ಇರಬೇಕು. ಅವನು 1 ಅವರಿಂದ 2 ಅವರ್ ಮಲ್ಕೊಂಬಿಟ್ರೆ ನನಗೆ ಎದೆ ಗಟ್ಟಿಯಾಗಿಬಿಡುತ್ತೆ. ಯಾವ ಥರ ಅಂದರೆ, ಗಟ್ಟಿ ಅಂದರೆ ಕಲ್ಲು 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 ಥರನೇ, ಸೇಮ್ ಕಲ್ಲು ಥರನೇ ಆಗಿಬಿಡುತ್ತೆ. ಇದಕ್ಕೆ ಯಾರಿಗಾದ್ರೂ ಏನಾದರೂ ಇದು ಯಾಕೆ ಹೀಗೆ, ಇದರಿಂದ ಏನಾದರೂ ಪ್ರಾಬ್ಲಮ್ಮಾ ಏನು ಅಂತ ಯಾರಾದರೂ ಪ್ಲೀಸ್ ಹೇಳಿ, ಇದಕ್ಕೇನು ಮಾಡಬೇಕು ಅಂತ ಹೇಳಿ. ಕೆಲವೊಬ್ರು ಹೇಳಿದ್ರು, ಪಾಪು ನೆತ್ತಿ ತಾಗಿಬಿಟ್ಟು ಈ ಥರ ಆಗುತ್ತೆ, ಪಾಪು ನೆತ್ತಿ ತಾಗಿದ್ರೆ ಈ ಥರ ಗಟ್ಟಿ ಆಗುತ್ತೆ ಅಂದರು. ಅದಕ್ಕೂ ಸೊಲ್ಯೂಷನ್ ಮಾಡಿದ್ವಿ, ಅದರಿಂದನೂ ಯೂಸ್ ಆಗಿಲ್ಲ. ಆಮೇಲೆ ಡಾಕ್ಟ್ರ ಹತ್ರ ಹೋದಾಗ ಅವರು ಎದೆ ಹಾಲು ಜಾಸ್ತಿ ಆಗಿಬಿಟ್ಟು ಈ ಥರ ಆಗುತ್ತೆ, ಪಾಪುಗೆ ಕುಡ್ಸಾದ್ಮೇಲೆ ಹಾಗೂ ನಿಮಗೆ ಎದೆ ಹಾಲು ಜಾಸ್ತಿ ಅನಿಸಿದ್ರೆ ಕರೆದ್ಬಿಟ್ಟು ತೆಗೆದ್ಬಿಡಿ ಅಂತ ಹೇಳಿದ್ರು. ಅದನ್ನು ಮಾಡಿದ್ದಾಯಿತು. ಆಮೇಲೆ ಇನ್ನೊಬ್ಬರು ಡಾಕ್ಟ್ರ್ ಹೇಳಿದ್ರು, ನೀವು ಪದೇ ಪದೇ ಹಾಲು ಕರ್ದು ತೆಗೆಯೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ, ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಅದನ್ನು ಬಿಟ್ಟಿದ್ದಾಯಿತು. ಮತ್ತು ಇನ್ನೊಂದು ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳಿದ್ರು, ನಿಂಗೆ ಎಷ್ಟೇ ಎದೆ ಹಾಲು ಜಾಸ್ತಿ ಆದ್ರೂ ಹಾಲು ಕರಿಬಾರ್ದು, ಆಮೇಲೆ ನೀನು ಎಷ್ಟು ಹಾಲು ಕರೆದು ತೆಗಿತೀಯೋ ಅಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ, ಮಗುಗೆ ಎಷ್ಟು ಬೇಕೋ ಅಷ್ಟು ಫೀಡ್ ಮಾಡಿಸಿ, ಆಮೇಲೆ ಒಂದು ಸ್ವಲ್ಪ ದಿನ ಗಟ್ಟಿ ಆದ್ರೂ ಆ ನೋವು ತಡ್ಕೊ, ಆಮೇಲೆ ಸರಿ ಹೋಗುತ್ತೆ ಅಂದರು. 1 month, 2 month, 3 month, ಇವಾಗ ಪಾಪುಗೆ 6 ಮಂತ್, ಈಗಲೂ ಅದೇ ರೀತಿ ಆಗ್ತಿದೆ. ಇದಕ್ಕೆ ಏನು ಸೊಲ್ಯೂಷನ್ನೇ ಇಲ್ವಾ ಅಂತ ಅನ್ನಿಸ್ತಿದೆ. ಒಂದು ಸ್ವಲ್ಪ ನೋವಾದರೆ ಹೇಗೋ ತಡ್ಕೋಬೋದು. ಎಷ್ಟು ಅಂದರೆ ಎದೆ ಗಟ್ಟಿ ಆಗಿಬಿಟ್ರೆ ಅದನ್ನು ತೆಗಿಯೋಕ್ಕೂ ಆಗಲ್ಲ. ಬಿಸಿನೀರು ಶಾಖ ಕೊಟ್ಟಿದ್ದಾಯಿತು, ಎಲ್ಲನೂ ಏನೇನಿದೆ ಎಲ್ಲನೂ ಮಾಡಿದ್ದಾಯಿತು, ಏನೂ ಯೂಸ್ ಆಗಿಲ್ಲ.
ಇದಕ್ಕೆ ಯಾರಾದರೂ ಏನಾದರೂ ಸೊಲ್ಯೂಷನ್ ಹೇಳಿ ಪ್ಲೀಸ್. ನಿಮ್ಗೆ ಗೊತ್ತಿದ್ದರೆ ಏನಾದರೂ ಸೊಲ್ಯೂಷನ್ ಹೇಳಿ. ಆಮೇಲೆ ಇನ್ನೊಬ್ಬರು ಡಾಕ್ಟ್ರ್ ಹೇಳಿದ್ರು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರು. ಆಮೇಲೆ ಸರಿ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ಹೋದಾಗ ಡಾಕ್ಟ್ರ ಹತ್ರ, ಡಾಕ್ಟ್ರ್ ಹೇಳಿದ್ರು ಅದು ಎಲ್ಲರಿಗೂ ಈ ರೀತಿ ಆಗುತ್ತೆ, ನಿಮಗೆ ಆ ನೋವು ತಡೆಯೋ ಶಕ್ತಿ ಇಲ್ಲ, ಅದಕ್ಕೆ ಈ ಥರ ಅಂದರು. ಅವ್ರಿಗೆ ನಾನು ಹೇಗೆ ಹೇಳೋದು, ನೋವು ತಡೆಯೋ ಶಕ್ತಿ ಅಂತಲ್ಲ, ಅದು ಗಟ್ಟಿ ಆಗುತ್ತೆ. ಯಾವ ಥರ ಅಂದರೆ ಸೇಮ್ ಕಲ್ಲನ್ನು ಮುಟ್ಟಿದಾಗ ಯಾವ ರೀತಿ ಇರುತ್ತೆ ಅದೇ ರೀತಿ ಆಗಿಬಿಡುತ್ತೆ. ಅದನ್ನು ಅವ್ರಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ಇನ್ನು ಮನೇಲಿ ದೊಡ್ಡವ್ರ ಹತ್ರ, ಬಂದವರು ಹೋದವ್ರು ಎಲ್ಲರ ಹತ್ರನೂ ಕೇಳಿದ್ದಾಯಿತು. ಅವ್ರು ಹೇಳ್ತಾರೆ ಈ ಈ ಈ ರೀತಿ ಪ್ರಾಬ್ಲಮ್ ನಾನು ನೋಡೇ ಇಲ್ಲ, ಬಾಣಂತಿರಿಗೆ ಹಾಲು ಜಾಸ್ತಿ ಆದರೆ ಹಂಗೆ ಸೋರೋಗ್ಬಿಡುತ್ತೆ, ಅದು ನಿನಗಾಗಲ್ಲ, ಯಾಕಂತಲೇ ಗೊತ್ತಾಗಲ್ಲ, ಇಂಥ ಪ್ರಾಬ್ಲಮ್ ನಾನು ಇನ್ನೂ ಎಲ್ಲೂ ಕೇಳೇ ಇಲ್ಲ ಅಂತ ಹೆದರಿಸ್ತಾರೆ. ಇನ್ನು ರೆಸ್ಟ್ ಅನ್ನೋದು ಸಿಗೋದೇ ಇಲ್ಲ. ಪಾಪು 1 ಅವರ್ ಮಲಗಿದ್ರೂ ನನಗೆ ಕಷ್ಟ, ಪಾಪು ಮಲಗಿಲ್ಲ ಅಂದರೂ ಕಷ್ಟ. ಪಾಪು ಮಲಗಿದ್ರೆ ಅವ್ನು ಜಾಸ್ತಿ ನಿದ್ದೆ ಮಾಡಿಬಿಟ್ರೆ ಅವ್ನು ಏಳೋದ್ರೊಳಗಡೆ ಗಟ್ಟಿ ಆಗಿಬಿಡುತ್ತೆ. ಇನ್ನು ಮೂರೊತ್ತು ಹಾಲು ಕರೆದು ತೆಗಿತಾನೇ ಇದ್ದರೆ ಅದು ಹಿಂಸೆನೇ ಅನಿಸ್ಬಿಡುತ್ತೆ. ಇದಕ್ಕೇನು ಸೊಲ್ಯೂಷನ್ನೇ ಇಲ್ವಾ, ಯಾಕೆ ಈ ರೀತಿ ಆಗುತ್ತೆ? ಸರಿ, ಕೆಲವೊಬ್ರು ಹೇಳಿದ್ರು, ಡಾಕ್ಟ್ರ್ ಹೇಳಿದ್ರು ಪಾಪುಗೆ ಅವ್ರು ಕರೆಕ್ಟಾಗಿ ಹಾಲು ಕುಡಿಯಲ್ಲ ಮಗು, ಹಾಲು ಕುಡಿತಾ ನಿದ್ದೆ ಹೋಗ್ಬಿಡುತ್ತೆ, ಅದಕ್ಕೆ ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂದರು. ಇವಾಗ ಪಾಪುಗೆ 6 ಮಂತ್ ಅಲ್ವಾ, ಅವನು 7 kg ಇದ್ದಾನೆ. 7 kg ಇದ್ದರೆ ಅವ್ನು ಕರೆಕ್ಟಾಗಿ ಹಾಲು ಕುಡಿತಾನೆ. ಅಂದರೆ ಅವ್ನಿಗೆ ಹಾಲು ಕುಡಿಯೋಕ್ಕೆ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಹಾಲು ಕುಡಿಯೋಕ್ಕೆ ಬರಲ್ಲ ಅಂತಿದ್ದರೆ ಅವನು ತೂಕ ಆಗ್ತಿರಲಿಲ್ಲ. ಅವ್ನು ನಾರ್ಮಲ್ ವೇಟ್ ಇದ್ದಾನೆ, ಎಲ್ಲ ಕರೆಕ್ಟಾಗೇ ಇದೆ. ಬಟ್ ಯಾಕೆ ಹೀಗಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ. ಇನ್ನು ಹೊರಗಡೆ ದೇವ್ರ ಹತ್ರ ಎಲ್ಲ ಕೇಳಿಸಿದ್ವಿ, ಈ ಥರ ಪ್ರಾಬ್ಲಮ್ ಯಾಕಾಗುತ್ತೆ, ಏನು ಏನಾದರೂ ತೊಂದರೆಯಿಂದನಾ ಅಂತ ಕೇಳಿದ್ವಿ. ಅದರಿಂದನೂ ಸೊಲ್ಯೂಷನ್ ಸಿಕ್ಕಿಲ್ಲ. ಇರೋ ಬರೋ ದೇವ್ರಿಗೆ ಎಲ್ಲರಿಗೂ ಎಲ್ಲದಕ್ಕೂ ಹೇಳ್ಕೊಂಡಾಯಿತು. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಇಂಥ ಕಷ್ಟ ಯಾರಿಗೂ ಬರಬಾರ್ದು. ಹೆಂಗಾಗುತ್ತೆ ಅಂದರೆ ಅವ್ನು ಸ್ವಲ್ಪ ನಿದ್ದೆ ಹೋಗ್ಬಿಟ್ರೆ ಎದೆ ಫುಲ್ ಕಲ್ಲಾಗಿಬಿಟ್ಟು ಎರಡೂ ಎದೆನೂ ಗಟ್ಟಿಯಾಗಿಬಿಡುತ್ತೆ. ಅವನಿಗೆ ಕುಡ್ಸೋಕ್ಕೂ ಆಗಲ್ಲ, ಹಂಗೆ ತೆಗಿಯೋಕ್ಕೂ ಹಾಲು ತೆಗ್ದು ಹಾಕೋಕ್ಕೂ ಆಗಲ್ಲ. ತುಂಬ ಕಷ್ಟ ಅನಿಸ್ಬಿಟ್ಟಿದೆ.
ಏನಕ್ಕೆ ಈ ಥರ ಅಂತಲೇ ಗೊತ್ತಾಗಲ್ಲ. ಯಾರಿಗಾದರೂ ಇದಕ್ಕೆ ಸೊಲ್ಯೂಷನ್ ಗೊತ್ತಿದ್ದರೆ ಹೇಳಿ, ಏನು ಮಾಡಬೇಕು? ಹಾಲು ಜಾಸ್ತಿ ಏನಂತಲೇ ಗೊತ್ತಾಗ್ತಿಲ್ಲ. ಕೆಲವೊಬ್ರು ಹೇಳಿದ್ರು ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಅದು ಕರೆಕ್ಟಾಗಿ ಫೀಡ್ ಮಾಡೋಕ್ಕೆ ಅದಕ್ಕೆ ಗೊತ್ತಾದರೆ ಕರೆಕ್ಟಾಗಿ ಹಾಲು ಕುಡಿದ್ರೆ ಸರಿ ಹೋಗುತ್ತೆ ಅಂದರು. ಇನ್ನೂ ಎಷ್ಟು ದೊಡ್ಡದಾಗಬೇಕು? 6 ಮಂತ್ ಆಯಿತು. 6 ಮಂತ್ ಆದ್ರೂ ಇದೇ ಪ್ರಾಬ್ಲಮ್ ಅಂದರೆ ಇನ್ನು ಯಾವಾಗ ಸರಿ ಹೋಗುತ್ತೆ? ಪಾಪುಗೆ ಹಾಲು ಬಿಡ್ಸೋಕ್ಕೂ ಆಗಲ್ಲ, ಚಿಕ್ಕ ಮಗು. ಇನ್ನು ಪಾಪುಗೆ ಬೇರೆ ಏನು ಫುಡ್ ತಿನ್ಸೋಣ ಅಂದರೆ ಅದು ಹಾಲು ಕುಡಿಯೋದು ಕಮ್ಮಿ ಮಾಡಿಬಿಡುತ್ತೆ. ಹಾಲು ಕುಡಿಯೋದು ಕಮ್ಮಿ ಮಾಡಿದ್ರೆ ಮತ್ತೆ ಅದೇ ಪ್ರಾಬ್ಲಮ್ ಆಯ್ತು. ಇವಾಗ 6 ಮಂತ್ ಆಯಿತು. 6 ಮಂತ್ ಆಗಿ ಇವಾಗ 7. ಅದಕ್ಕೇನಾದರೂ ಫುಡ್ ಹಾಕೋಕ್ಕೂ ಭಯ. ಏನಾದರೂ ಫುಡ್ ಹಾಕಿದ್ರೆ, ಪಾಪುಗೆ ಫುಡ್ ಹಾಕಿದ್ರೆ ಹಾಲು ಕುಡಿಯೋದು ಕಮ್ಮಿ ಮಾಡುತ್ತೆ. ಹಾಲು ಕುಡಿಯೋದು ಕಮ್ಮಿ ಮಾಡಿದ್ರೆ ಮತ್ತೆ ನನಗೆ ಅದೇ ಪ್ರಾಬ್ಲಮ್ಮು. ಹಾಲು ಬಿಡಿಸೋಕ್ಕೂ ಆಗಲ್ಲ, ಹಾಲು ಕುಡಿಯೋದು ಚಿಕ್ಕ ಮಗು. ಹಾಸ್ಪಿಟ್ಲಿಗೆ ಹೋದರೆ ಇದು ಎಲ್ಲರಿಗೂ ಇದೇ ರೀತಿ ಆಗುತ್ತೆ. ನಿಮಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತಾರೆ. ವಾರಕ್ಕೊಂದು 2 ಸರಿ ಆದರೂ ಈ ರೀತಿ ಆಗುತ್ತೆ. ಬಾಣಂತಿ ರೆಸ್ಟ್ ಅನ್ನೋದೇ ಇಲ್ಲ. ಪಾಪು ಮಲಗಿದ್ರೆ ಹಾಲು ಕರೆದು ತೆಗಿಬೇಕು, ಇಲ್ಲಾಂದರೆ ಗಟ್ಟಿ ಆಗುತ್ತೆ. ಅವ್ನು ಮಲಗಿಲ್ಲ ಅಂದರೂ ನನ್ಗೆ ಕಷ್ಟ, ಮಲಗಿದ್ರೂ ಕಷ್ಟ. ಈ ನೋವು ತಿನ್ನೋಕ್ಕಾಗಲ್ಲ. ಯಾರಿಗಾದರೂ ಏನಾದರೂ ಸೊಲ್ಯೂಷನ್ ಅನ್ನೋದು ಗೊತ್ತಿದ್ದರೆ ಪ್ಲೀಸ್ ಹೇಳಿ ಅಷ್ಟೆ.